ಆತ್ಮೀಯ ಸ್ನೇಹಿತರೆ, ನಾವಿಂದು ಅಂಜೂರ ಹತ್ತಿನ ಕೊಂಬೆ ಅಂದರೆ ರೆಂಬೆಯನ್ನು ಹಚ್ತಾ ಇದ್ದೀವಿ. ಬನ್ನಿ, ಇದಕ್ಕೆ ಸಣ್ಣ ಪ್ರಮಾಣದ ಒಂದು ತೆಗ್ಗು, ಅಂದರೆ ಒಂದು ಅರ್ಧ ಕೊಲ್ಲಿಗುವಷ್ಟು ಇಷ್ಟು ತೆಗೆದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಹಾಕಿದ ನಂತರ ಈ ರೀತಿ ಇರ್ತಕ್ಕಂಥ ಕೋಲೆಯನ್ನು ತೆಗೆದುಕೊಂಡು ಈ ಕೋಲೆಯನ್ನು ಒಂದು ರೆಂಬೆ ಇದನ್ನು ನಿಧಾನವಾಗಿ ಈ ರಜ್ಜಿನ ಅಂಶವನ್ನು ಒಳಗೊಂಡಿರ್ತಕ್ಕಂಥ ಗಿಡದಲ್ಲಿ ಈ ರೀತಿ ಇದನ್ನು ಬಿಗಿ ಪದ್ ಇಟ್ಟು ಮುಚ್ಚಬೇಕು, ಮಣ್ಣನ್ನು ಹಾಕಬೇಕು. ಆ ತರುವಾಯ ಇದಕ್ಕೆ ನೀರು ಹಾಕಿದರೆ ಆಯಿತು, ಮುಗಿಯಿತು. ಇಷ್ಟೇ. ಗಿಡ ಹಚ್ಚುವುದು ಸುಲಭ ಮತ್ತು ಸರಳ. ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಇಟ್ಟರೆ ಶಾಖ ಕಡಿಮೆ ಆಗುತ್ತೆ.